ಜೀವನದಲ್ಲಿ ದುಡ್ಡು ಅನ್ನೋದು ಬಹಳ ಅವಶ್ಯಕತೆವಾಗಿರುವಂಥದ್ದು. ಸೊ ಸಾಮಾನ್ಯವಾಗಿ ಲಕ್ಷ್ಮಿ ಅನ್ನೋವಳು ಉತ್ತರ ದಿಕ್ಕಿನಿಂದ ಪ್ರವೇಶ ಮಾಡಿ ಆಕೆಯ ದೃಷ್ಟಿ ಬಂದು ದಕ್ಷಿಣ ದಿಕ್ಕಿಗೆ ಬೀಳುತ್ತೆ. ಐಂ ಶ್ರೀಂ ಕ್ಲೀಂ ಗಂ ಗಣಪತಯೇ ಲಕ್ಷ್ಮಿ ವರವರದೆ ನಮಃ.
ಈ ದೆವ್ವ ಭೂತ ಅನ್ನೋದು ಭೂಮಿ ಮೇಲೆ ಆಗಿದ್ಯಾ, ಹೇಗನ್ಸತ್ತೆ?
ಸ್ಮಶಾನದಲ್ಲೇ ಯಾವಾಗ್ಲೂ ಪ್ರೇತಾತ್ಮಗಳಿರ್ತವೆ ಅನ್ನೋದು ಸುಳ್ಳು. ಅದು ಆತ್ಮ ಬಂದು ಒಂದು ಪ್ರೆಗ್ನೆಂಟ್ ಲೇಡಿಯ ಆತ್ಮ. ಆಕೆ ಸತ್ತಾಗ ಆಕೆ ಇಪ್ಪತ್ತು ಒಂದು ಅಥವಾ ಇಪ್ಪತ್ತೆರಡು ವಯಸ್ಸು.
ಈ ಕಾಳಿ ಮಾತಾ ಸ್ಮಶಾನದಲ್ಲಿ ಇರ್ತಾರೆ ಅಂತಾರೆ. ಪಾಸಿಟಿವಿಟಿ ನೆಗೆಟಿವಿಟಿ ಎರಡು ಒಂದೇ ಕಡೆ ಇರೋಕ್ ಸಾಧ್ಯನಾ?
ಸ್ಮಶಾನದಲ್ಲಿ ಕಾಳಿ ಆ ಪ್ರೇತ ಭೂತಗಳನ್ನ ತನ್ನ ಅಧೀನದಲ್ಲಿ, ಅವಳ ಅಧೀನದಲ್ಲಿ ಎಲ್ಲರೂ ಇರಬೇಕು. ನಮಸ್ಕಾರ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ, ನಾನು ನಿಮ್ಮ PandithkarthikDRhanumadurgaradhakaru ನಮಸ್ಕಾರಗಳು.
ಇವತ್ತಿನ ಜನ್ರೇಷನಲ್ಲಿ ದುಡ್ಡು ಹಣ ಅನ್ನೋದು ಎಲ್ಲರಿಗೂ ಇಂಪಾರ್ಟೆಂಟ್ ಆಗಿರತ್ತೆ. ಅದನ್ನು ಯಾವಾಗಲೂ ನಮ್ಮ ಹತ್ರ ಇರಬೇಕು ಅಂದರೆ ನಾವು ಯಾವ ಒಂದು ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ?
ಎಲ್ಲರಿಗೂ ಜೀವನದಲ್ಲಿ ದುಡ್ಡು ಅನ್ನೋದು ಬಹಳ ಅವಶ್ಯಕತೆವಾಗಿರುವಂಥದ್ದು. ಯಾವ ಲೆಕ್ಕಾಚಾರಕ್ಕೆ ಅಂದ್ರೆ ಸಣ್ಣ ಮಗುವಿನಿಂದ ಹಿಡಿದು ದೊಡ್ಡ ವಯಸ್ಕರ ತನಕನೂ ದುಡ್ಡು ಅನ್ನೋದು ಬಹಳ ನೆಸೆಸಿಟಿ ಆಗಿರುತ್ತೆ. ಫಸ್ಟ್ ಥಿಂಗ್, ದುಡ್ಡನ್ನ ದುಡಿಯೋದು ಗೊತ್ತಿರಬೇಕು, ಅದು ಮೊದಲನೇದು. ದುಡ್ಡು ಯಾವುದೋ ವಾಸ್ತು ಮಾಡಿದ್ರು ಪೂಜೆ ಮಾಡಿದ್ರು ದುಡ್ಡು ಅನ್ನೋದು ಯಾವುದೇ ಕಾರಣಕ್ಕೂ ಸಿಗಕ್ಕೆ ಸಾಧ್ಯ ಇಲ್ಲ. ದುಡ್ಡು ಸಿಗಬೇಕು ಅಂದಾಗ ಆ ದುಡ್ಡು ಬರುವಂತಹ ಕಾಯಕವನ್ನು ಮಾಡಬೇಕು. ಅದಕ್ಕೆ ಬಸವಣ್ಣವ್ರು ಹೇಳೋದು ಕಾಯಕವೇ ಕೈಲಾಸ ಅಂತೇಳಿ. ಹಾಗೆ ಸೊ ದುಡ್ಡು ಉಳಿಬೇಕು ಅಂದ್ರೆ ಏನ್ ಮಾಡಬಹುದು ಅಂದ್ರೆ, the first thing is ಮನೆ. ಮನೆಯಲ್ಲಿ ನಾವು ಹೇಗಿರ್ತೀವಿ ಅನ್ನೋದು ಮೊದಲನೇ ಥಿಂಗ್ ಆಗುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಥಿಂಗ್ ಏನು ಅಂತಂದ್ರೆ, ಅದಕ್ಕೂ ಬೇಕಾದಂಥ ವ್ಯವಸ್ಥಿತವಾದಂತಹ ನಮ್ಮ ಐಡಿಯಾಲಜಿಗಳು. ಸೊ ಮನೆಯಲ್ಲಿ ಸಾಮಾನ್ಯವಾಗಿ ದುಡ್ಡು ಮನೆಯಲ್ಲಿ ನಿಲ್ಲಬೇಕು ಅಂತ ಅಂದಾಗ ಮನೆಯ ವಾಸ್ತು ಅನ್ನೋದು ತುಂಬಾ ಪರ್ಫೆಕ್ಷನ್ ಆಗಿ ಇರ್ಬೇಕಾಗುತ್ತೆ. ಸೊ ನಾರ್ಮಲ್ ಆಗಿ ಮನೆಯಲ್ಲಿ ದುಡ್ಡನ್ನ ಉತ್ಪಾದಿಸುವ ಸ್ಥಾನ ಯಾವುದು ಅಂತ ನೀವು ಕೇಳೋದಾದ್ರೆ ಕುಬೇರ ಮೂಲೆ, ಕುಬೇರನ ದಿಕ್ಕು ಯಾವ್ದು ಬರುತ್ತೆ? ಕುಬೇರನ ದಿಕ್ಕು ಅಂತ ನೋಡಿದ್ರೆ ಅದು ನೈಋತ್ಯಕ್ಕೆ ಬರುತ್ತೆ. ನೈಋತ್ಯ ದಿಕ್ಕನ್ನ ಕುಬೇರನ ದಿಕ್ಕು ಅಂತೇಳಿ ನಾವು ಕರೆಯುವಂಥದ್ದು. ಆ ಕುಬೇರನ ದಿಕ್ಕು ಅನ್ನೋದು ಯಾವ್ದಿರುತ್ತೋ ಆ ದಿಕ್ಕು ಯಾವಾಗ್ಲೂ ಸಮೇತ ಹೈಟ್ ಪೊಸಿಷನ್ ಅಲ್ಲಿ ಇರಬೇಕು. ಅದು ಒಂದು. ಆದ್ರೆ ಎರಡನೇದು, ಆ ಕುಬೇರನ ಜಾಗದಲ್ಲಿ ಯಾವಾಗ್ಲೂ ಸಮೇತ ದವಸ ಧಾನ್ಯಗಳನ್ನ ಇಡುವಂಥದ್ದು. ಮತ್ತೆ ನಿಮ್ಮ ಮನೆಯ ಟೆಸರಿ ಅನ್ನೋದು ಏನ್ ಬರುತ್ತೋ ಅದನ್ನ ಆ ಜಾಗದಲ್ಲಿ ಆ ಟೆಸರಿನ, ಅಂದ್ರೆ ಆ ಮನೆಯ ನಿಮ್ಮ ದುಡ್ಡಿಡುವಂತಹ ಬೀರು, ಕಬೋರ್ಡ್, ವಾರ್ಡ್ರೋಬ್ ಏನೋ ಒಂದು ಅದೇನಿರುತ್ತೋ ಅದರಲ್ಲಿ ಒಂದು ಚಿಕ್ಕದಾದ ಒಂದು ಕಬೋರ್ಡ್ ಅನ್ನ ಅಥವಾ ಒಂದು ಲಾಕರ್ ಅನ್ನ ನೀವು ರೆಡಿ ಮಾಡಿದಾಗ ಅದರಲ್ಲಿ ಯಾವಾಗ್ಲೂ ಪ್ರಿಸರ್ವ್ ಆಗಿ ರಿಸರ್ವ್ ಅಮೌಂಟ್ ಅನ್ನ ಇಡಬೇಕು. ರಿಸರ್ವ್ ಅಮೌಂಟ್ ಅಂದ್ರೆ ಏನು ನೋಡಿ, ಒಂದು ಬೆಳ್ಳಿಯ ಬಟ್ಲು ಕಪ್, ಬೆಳ್ಳಿಯ ಕಪ್ ಅಥವಾ ಒಂದು ತಾಮ್ರದ ಕಪ್ಪಲ್ಲಿ ಸ್ವಲ್ಪ ಕಾಯಿನ್ಸ್ ಅನ್ನ, ಚಿಲ್ಲರೆ ಕಾಸನ್ನ ಹಾಕಿ ನಂತರದಲ್ಲಿ ಅದಕ್ಕೆ ಒಂದು ಮೇರು ಯಂತ್ರವನ್ನ ಇಡಬೇಕು. ಜೊತೆಗೆ ಒಂದು ಎರಡರಿಂದ ಮೂರು ಬೆಳ್ಳಿ ಕಾಯಿನ್ಸ್ಗಳು ಸಿಗುತ್ತೆ, ಒಂದ್ ಗ್ರಾಮ್ಸ್ ಅಥವಾ ಬೆಳ್ಳಿ ಬೆಳ್ಳಿ ಕಾಯಿನ್ಸ್ ಅಂತ ಹೇಳಿದ್ರೆ ಬೆಳ್ಳಿ, ಅಷ್ಟನ್ನು ಹಾಕಿ ಒಂದು ಮೇರು ಯಂತ್ರವನ್ನ ಹಾಕಿ ಕುಬೇರನ ದಿಕ್ಕಾದಂತಹ ಅಲ್ಲಿ ನೈಋತ್ಯಕ್ಕೆ ಬರೋದು. ಸೊ ಪಶ್ಚಿಮ ಮತ್ತೆ ದಕ್ಷಿಣದ ದಿಕ್ಕಿನ ಸಂಗಮವನ್ನ, ಆ ಒಂದು ಎರಡೂ ಸೇರುವಂತ ಜಾಗವನ್ನ ನಾವು ಕುಬೇರನ ದಿಕ್ಕು ಅಂತೇಳಿ ಕರೆಯುವಂಥದ್ದು, ಕುಬೇರ ಮೂಲೆ ಅಂತ ಕರೆಯುವಂಥದ್ದು. ಆ ಜಾಗದಲ್ಲಿ ನೀವು ಏನು ನೀವು ಇಡ್ತೀರೋ ಆ ಒಂದು ಜಾಗದಲ್ಲಿ ನೀವು ದುಡ್ಡಿಡುವಂಥ ಜಾಗ ಏನಿರುತ್ತೋ ಅಲ್ಲಿಗೆ ಇಷ್ಟನ್ನ ಹಾಕಿ ಇಡುವಂಥದ್ದು. ಅದರ ಜೊತೆಗೆ ಒಂದು ಏಲಕ್ಕಿಯನ್ನ ಹಾಕಿಡ್ಬೇಕು. ಇಷ್ಟನ್ನ ಮಾಡಿ ಅಲ್ಲಿ ಯಾವಾಗಲೂ ರಿಸರ್ವ್ ಆಗಿ ಅಮೌಂಟನ್ನು ಇಡಬೇಕು. ಅದನ್ನ ಯಾವಾಗಲೂ ಕೈ ಹಾಕುವಂಥದ್ದು ಮಾಡಬಾರ್ದು ಒಂದು. ಎರಡನೇದು, ಆ ಜಾಗವನ್ನ ಯಾವಾಗಲೂ ಶುಭ್ರತೆಯಿಂದ ಕೂಡಿಸ್ಕೋಬೇಕಾಗತ್ತೆ. ಇದು ಒಂದಾದ್ರೆ, ಮತ್ತೆ ಅದೇ ನೇರ ಅದರ ಆಪೋಸಿಟ್ ಆದಂತ ಆಗ್ನೇಯ ದಿಕ್ಕು ಅಡುಗೆಯ ಮನೆ, ಅದು ಯಾವಾಗಲೂ ಸಮೇತ ಶುಭ್ರತೆಯಿಂದ ಕೂಡಿರಬೇಕು, ಶುದ್ಧವಾಗಿರ್ಬೇಕು ಅಡುಗೆ ಮನೆ ಯಾವತ್ತಿದ್ರು. ಹಾಗಾಗಿ ನಮ್ಮ ಪೂರ್ವಜರುಗಳು ಸಾಮಾನ್ಯವಾಗಿ ನೋಡಿ ಈಗಲೂ ಹಳ್ಳಿ ಕಡೆಗಳಲ್ಲಿ ಆ ಅಡುಗೆ ಮನೆಯಲ್ಲಿ ಊಟ ಮಾಡ್ಲಿಕ್ಕೆ ಸಮೇತ ಬಿಡೋದಿಲ್ಲ, ಅಡುಗೆ ಮನೆಯಲ್ಲಿ ಊಟ ಮಾಡಬಾರ್ದು. ಮತ್ತೆ ಮುಖ್ಯವಾಗಿ ಒಲೆ ಏನು ಅಡುಗೆ ಬೇಯುತ್ತೋ ಆ ಜಾಗದಲ್ಲೊಂದು ಯಾವುದೇ ಕಾರಣಕ್ಕೂ ಆ ಒಂದು ಅಲ್ಲಿ ಒಂದು ಕ್ಲೀನ್ನೆಸ್ ಅನ್ನು ತುಂಬಾ ಕಾಪಾಡ್ಕೊತಾರೆ. ಯಾವುದೇ ಕಾರಣಕ್ಕೂ ಅಲ್ಲಿ ಊಟ ಮಾಡೋದು ಅಥವಾ ಇದನ್ನೆಲ್ಲ ಸೆಲ್ ಚೆಲ್ಲೋದು ಏನೂ ಮಾಡೋದಿಲ್ಲ. ಮತ್ತೆ ಸಾಮಾನ್ಯವಾಗಿ ಆ, ವಾರಕ್ಕೊಮ್ಮೆ ಶುಕ್ರವಾರ ಅಥವಾ ಗುರುವಾರ ಸಾಯಂಕಾಲ ಹಳ್ಳಿ ಕಡೆ ಎಲ್ಲ ಆ ಒಲೆಯನ್ನ ಸಾರಿಸೋದು, ಅದಕ್ಕೆ ರಂಗೋಲಿ ಬಿಡೋದು, ಶುಭ್ರತೆಯಿಂದ ಕಾಪಾಡ್ತಾರೆ. ಯಾಕೆ ಅಂದ್ರೆ ಲಕ್ಷ್ಮಿ ಅನ್ನ ಅಂದ್ರೆ ಲಕ್ಷ್ಮಿ. ಸೊ ನಮಗೆ ನಮ್ಮನ್ನ ಬದುಕಿಸೋಕೆ ಬೇಕಾದಂಥದ್ದು ಈಗ ದುಡ್ಡು, ಆವಾಗ ಧಾನ್ಯ, ಅದೇ ದುಡ್ಡಿದ್ದ ಹಾಗೆ ವಸ್ತು ವಿನಿಮಯ ಪದ್ಧತಿ ಅನ್ನೋದಿತ್ತಾಗ ಆವಾಗ ಸಾಮಾನ್ಯವಾಗಿ ದುಡ್ಡನ್ನೇ ದುಡ್ಡನ್ನ ಬದಲು ದುಡ್ಡಿಲ್ದಿರೋ ಸಮಯದಲ್ಲಿ ಧಾನ್ಯವನ್ನು ಕೊಟ್ಟು ಧಾನ್ಯವನ್ನು ತಗೊಳ್ಳುವಂಥದ್ದು ಈ ತರ ನಡೀತಾ ಇತ್ತು. ಓಕೆನಾ? ಸೊ ಆ ಒಂದು ಪದ್ಧತಿ ಇದರಿಂದಾಗಿ ಆ ಒಲೆಯನ್ನ, ಆ ಬೇಯುವ ಜಾಗ ಅದೇ ತಮಗೆ ಜೀವಾಂಶ. ಈಗ ದುಡ್ಡು ಜೀವಾಂಶ ಅಂದ್ರೆ ಆವಾಗ ಧಾನ್ಯವೇ ಜೀವಾಂಶ ಆಗಿತ್ತು. ಅದರಿಂದಾಗಿ ಆ ಜಾಗ ಏನಿರುತ್ತೋ ಅದನ್ನು ತುಂಬಾ ತುಂಬಾ ಸ್ವಚ್ಛವಾಗಿ ಕಾಪಾಡ್ಕೊ. ಸೊ ಹಾಗಾಗಿ ಆ ಒಂದು ಕ್ಲೀನ್ನೆಸ್ ತುಂಬಾ ಮುಖ್ಯ ಯಾವಾಗ ಆಗ್ನೇಯ ಮನೆಯಲ್ಲಿ. ಸೊ ಸಾಮಾನ್ಯವಾಗಿ ಲಕ್ಷ್ಮಿ ಅನ್ನೋವಳು ಉತ್ತರ ದಿಕ್ಕಿನಿಂದ ಪ್ರವೇಶ ಮಾಡಿ ಆಕೆಯ ದೃಷ್ಟಿ ಬಂದು ದಕ್ಷಿಣ ದಿಕ್ಕಿಗೆ ಬೀಳುತ್ತೆ. ಸೊ ದಕ್ಷಿಣ ಎರಡೂ ದಿಕ್ಕಿಗೆ ಬೀಳೋದ್ರಿಂದ ಆ ದಿಕ್ಕು ಸಂಪೂರ್ಣವಾಗಿ ಕೂ ಯಾವಾಗಲೂ ಶುಭ್ರತೆಯಿಂದ ಕೂಡಿರ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕುಬೇರ ಮೂಲೆಯಲ್ಲಿ ನೀವು ಬಾವಿಗಳನ್ನು ತೋಡಿಸುವಂಥದ್ದು, ಬೋರ್ವೆಲ್ಗಳನ್ನ ಮಾಡಿಸುವಂಥದ್ದು, ಸಂಪ್ಗಳನ್ನ ಮಾಡಿಸುವಂಥದ್ದು ಮಾಡ್ಲಿಕ್ಕೆ ಹೋಗಬೇಡಿ ಮನೆ ಕಟ್ಟುವಂಥ ಸಮಯದಲ್ಲಿ.
ಮತ್ತೆ ಓವರ್ ಟ್ಯಾಂಕ್ ಅನ್ನ, ಅಂದ್ರೆ ಆ ಜಾಗ ಬೆಳಿಬೇಕು, ಎತ್ತರ ಆಗ್ಬೇಕು, ಆದ್ರಿಂದಾಗಿ ಓವರ್ ಟ್ಯಾಂಕ್ ಅನ್ನ ಆ ಮೂಲೆಯಲ್ಲಿ ಮೇಲೆ ಇಡ್ಸೋದ್ರಿಂದ ಸ್ವಲ್ಪ ಬೆನಿಫಿಟ್ ಆಗುತ್ತೆ. ಇದು ಮನೆಯ ವಾಸ್ತು. ಆದ್ರೆ ಮನುಷ್ಯ ಪ್ರತಿ ಮನುಷ್ಯನಾದವನು ಆ ಒಂದು ಅವನ ದೇಹ ವಾಸ್ತುವಿನಲ್ಲಿ ಲಕ್ಷ್ಮಿಯ ಆವಾಸ ಆಗ್ಬೇಕು, ಆವಾಸ ಸ್ಥಾನ ಆಗ್ಬೇಕು ಅನ್ನೋ ಆಸೆ ಇದ್ದವನು ಪ್ರತಿ ಶುಕ್ರವಾರ ದಿನ ಸಾಯಂಕಾಲದಲ್ಲಿ ಸಂಧ್ಯಾ ಕಾಲದಲ್ಲಿ ಗೋಧೂಳಿ ಲಗ್ನ ಅಂತೇಳಿ ಒಂದು ಟೈಮಿಂಗ್ ಸಿಗುತ್ತೆ. ಐದೂವರೆಯಿಂದ ಆರೂವರೆ, ಐದು ಗಂಟೆಯಿಂದ ಆರು ಆರು ಕಾಲು, ಆರು ಮುಕ್ಕಾಲು ಆ ಥರ ಸಿಗುತ್ತೆ. ಆ ಟೈಮ್ನಲ್ಲಿ ನೀವು ಕೂತ್ಕೊಂಡು ಒಂದು ಲಕ್ಷ್ಮಿಯ ಪಾರಾಯಣವನ್ನು, ಜಪವನ್ನು, ಅಥವಾ ಐಂ ಶ್ರೀಂ ಕ್ಲೀಂ ಗಂ ಗಣಪತಯೇ ಲಕ್ಷ್ಮೀ ವರವರದೆ ನಮಃ ಈ ಮಂತ್ರವನ್ನ ನೀವು one nought eight or fifty four fifty four times ನೀವು ಜಪ ಮಾಡೋದ್ರಿಂದ ಖಂಡಿತವಾಗ್ಲೂ ಲಕ್ಷ್ಮಿಯ ಒಂದು ಅಟ್ರಾಕ್ಷನ್ನು ನಿಮಗಾಗುತ್ತೆ. ಹಾಗಾಗಿ ಈ ಒಂದು ಚಿಕ್ಕ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ಮೋಸ್ಟ್ ಆಫ್ ಆಲ್ ಜೀವನದಲ್ಲಿ ಒಂದು ಸಕ್ಸಸ್ ಅನ್ನ ಕಾಣಬಹುದು. ವೇದಿಕ್ ಆಗುವ ಅಥವಾ ಒಂದು ದೈವಿಕ ಶಕ್ತಿಯಿಂದ ಕಾಣಬಹುದು. ಯಾವಾಗ ಅಂದ್ರೆ ತನ್ನಲ್ಲಿ ಆತ್ಮಸ್ಥೈರ್ಯ, ದುಡಿಮೆಯ ಒಂದು ಛಲ ಇದ್ದಾಗ ಬಂದಂತ ದುಡ್ಡು ನಿಲ್ತಾ ಇಲ್ಲ ಅಂದ್ರೆ, ಸರಿಯಾದ ವ್ಯವಸ್ಥಿತವಾದ ಖರ್ಚಾಗ್ತಾ ಇಲ್ಲ ಅಂದ್ರೆ, ತುಂಬಾ ಖರ್ಚು ಬರ್ತಾ ಇದೆ ಅಂದ್ರೆ, ನಾನು ಅಂದ್ಕೊಂಡ ಹಾಗೆ ಅದು ಹಣವನ್ನು ಸಂಪಾದಿಸ್ಲಿಕ್ಕೆ ಆಗ್ತಾ ಇಲ್ಲ, ಸಂಪಾದಿಸುವಂತಹ ಹಠ, ಛಲ, ಬುದ್ಧಿಮತ್ತೆ ಎಲ್ಲ ಇದ್ರೂ ಸಹ ಸಂಪಾದಿಸಕ್ ಆಗ್ತಾ ಇಲ್ಲ ಅಂದಾಗ ಈ ಒಂದು ಇದನ್ನ ಫಾಲೋ ಮಾಡ್ಬೋದಾಗಿರುತ್ತೆ.
ಈ ದೆವ್ವ ಭೂತ ಅನ್ನೋದು ಭೂಮಿ ಮೇಲಿದ್ಯಾ? ಇದರ ಒಂದು ಅನುಭವ ನಿಮಗೆ ಆಗಿದೆಯಾ? ಹೇಗೆ ಅನ್ಸತ್ತೆ? ಈ ಅಘೋರಿಗಳೆಲ್ಲ ಸ್ಮಶಾನದಲ್ಲಿ ವಾಸ ಮಾಡ್ತಾ ಇರ್ತಾರೆ ಅಥವಾ ಪೂಜೆ ಮಾಡ್ತಾ ಇರ್ತಾರೆ. ಈ ದೆವ್ವ ಭೂತ ಅನ್ನೋದೆಲ್ಲ ಅವರ ಅನುಭವಕ್ಕೆ ಬಂದಿರುತ್ತಾ?
ಈ ಅಘೋರಿಗಳು ಅಥವಾ ಸ್ಮಶಾನ ಅನ್ನುವಂಥದ್ದು ಇದು ಒಂದಕ್ಕೊಂದಕ್ಕೆ ಸಂಬಂಧ ಇಲ್ದಿರುವಂಥದ್ದು. ಯಾಕೆ ಅಂದ್ರೆ ಅಘೋರಿಗಳು ಸ್ಮಶಾನ ಇರ್ತಾರೆ ಅಷ್ಟೇ, ಕೆಲವು ಪೂಜೆಗೋಸ್ಕರವಾಗಿ ಅಲ್ಲಿ ಇರ್ತಾರೆ ಅಷ್ಟೇ, ಅದು ಬಿಟ್ರೆ ಬೇರೆ ಏನಿಲ್ಲ. ಅದರಲ್ಲಿ ಆ ಭೂತ, ಪ್ರೇತ ಅಥವಾ ಆತ್ಮ ಅನ್ನುವಂಥದ್ದು ಯಾವುದು ಮನುಷ್ಯ ಬದುಕಿರ್ಬೇಕಾದ್ರೆ ತನ್ನ ಕೆಲ ಆಸೆ ಆಮಿಷಗಳು ಅಥವಾ ಏನೋ ತನ್ನ ಬಯಕೆಗಳು ಈಡೇರದೇ ಇದ್ದಾಗ, ಅವನು ಈಡೇರದೆ ಸತ್ತಾಗ ಅವನಿಗೆ ಸರಿಯಾದ ಮೋಕ್ಷ ಪ್ರಗತಿ ಪೂಜೆಗಳಾಗಿಲ್ಲ ಅಂದೆ, ಮೋಕ್ಷ ಪೂಜೆಗಳಾಗಿಲ್ಲ ಅಂದಾಗ ಅವನು ಮತ್ತೆ ಆ ಒಂದು ತ್ರಿಶಂಕು ಸ್ಥಿತಿಯಲ್ಲಿ ಇರ್ತಾನೆ. ಅದನ್ನ ಆತ್ಮ ಅಥವಾ ಭೂತ ಅಂತೆಲ್ಲ ಕರೆಯುವಂಥದ್ದು ಹಿಂದಿನಿಂದನೂ ಆ ಅದನ್ನ ಅನುಭವ ಮಾಡಿದವರು ತುಂಬಾ ಜನ ಇದ್ದಾರೆ. ಅದರ ಅನುಭವ ನಮಗೂ ಆಗಿದೆ. ಆದ್ರೆ ಆ ನಮ್ಮ ಮನುಷ್ಯ ಅಥವಾ ನಮ್ಮ ಭೂಮಂಡಲಿಯಲ್ಲಿ cosmic energy, negative energy, positive energy, ಋಣಾತ್ಮಕ ಶಕ್ತಿ, ಧನಾತ್ಮಕ ಶಕ್ತಿ, ನಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ಹಿಂದಿನಿಂದ ನಡ್ಕೊಂಡು ಬಂದಿದೆ.
ಅದ ಅನುಭವ ತುಂಬಾ ಜನಕ್ಕೆ ಆಗಿದೆ ಕೂಡ. ಅದು ಈ ಪ್ರೇತ ಭೂತ ಅನ್ನೋದೇನಿದೆಯೋ, ನಾನು ಹೇಳಿದ್ನಲ್ಲ ಮೊದಲೇ, ಅದು ತ್ರಿಶಂಕು ಸ್ಥಿತಿಯಲ್ಲಿ ಇರುವಂತಹವರಿಗೆ ಅದನ್ನ ಆ ಒಂದು ವರ್ಡ್ ಅನ್ನ ನಾವು ಬಳಸುವಂಥದ್ದು. ಸರಿಯಾದ ಮೋ ಸತ್ತಾಗ ಸರಿಯಾದ ಮೋಕ್ಷ ಪೂಜೆಗಳನ್ನ ಮಾಡಿಲ್ಲ ಅಂದಾಗ, ಸರಿಯಾದ ಕರ್ಮ ತಿಥಿ ಆಚಾರಗಳನ್ನ ಮಾಡಿಲ್ಲ ಅಂದಾಗ, ಶ್ರದ್ಧಾದಿ ಕರ್ಮಗಳನ್ನ ಮಾಡಿಲ್ಲ ಅಂದಾಗ ಆ ಒಂದು ಚೈತನ್ಯಕ್ಕೆ, ಅಂದ್ರೆ ಎನರ್ಜಿ can ಯಾವಾಗ್ಲೂ ಎನರ್ಜಿ ಅನ್ನೋದೇನಿರುತ್ತೋ ಅದು ಸಾಯೋದಿಲ್ಲ, ಹೊಸ ಒಂದು ಆ ಇದನ್ನ ಪಡ್ಕೊಳ್ಳುತ್ತೆ. ಹೊಸದಾಗಿ ಮತ್ತೊಂದು ಜೀವಿ ಆಗೋ ಅಥವಾ ಏನೋ ಒಂದು ಹೊಸದಾಗಿ ಒಂದು ಮಾಡ್ಯುಲೇಷನ್ ಅದಕ್ಕಾಗತ್ತೆ. ಬಟ್ ಯಾವುದೇ ಕಾರಣಕ್ಕೂ ಅದು ಸಾಯೋದಿಲ್ಲ. ಎನರ್ಜಿ ಅನ್ನುವಂಥದ್ದು, ಶಕ್ತಿ ಅನ್ನುವಂಥದ್ದು ಯಾವುದೇ ಕಾರಣ. ಸೊ ಹಾಗೆ ಆತ್ಮ ಅನ್ನೋದಕ್ಕೆ ಸಾವಿಲ್ಲ. ಇನ್ನೊಂದು ದೇಹವನ್ನು ಅಥವಾ ಇನ್ನೊಂದು ಜೀವವನ್ನು ಜೀವಿಯಾಗೋ ಅದು ಮರುಸೃಷ್ಟಿ ಆಗುತ್ತೆ. ಸೊ ಅದೇ ತರ ಅಲ್ಲಿವರೆಗೂ ಆ ಮರುಸೃಷ್ಟಿ ಆಗೋವರೆಗೂ ಇರುವಂಥ ಸ್ಥಿತಿಯನ್ನೇ ನಾವು ತ್ರಿಶಂಕು ಸ್ಥಿತಿ ಅಂತೇಳಿ ಕರಿತೀವಿ. ಅದನ್ನ ಭೂತಗಳು, ಪ್ರೇತಗಳು ಅಂತ ಕರಿತೀವಿ. ಸೊ ನಮ್ಮ ತಂತ್ರವಿದ್ಯೆಯಲ್ಲಿ ಈ ಭೂತಗಳನ್ನ ಅಥವಾ ಪ್ರೇತ ಆತ್ಮಗಳನ್ನ ಬಳಸಿ ಬೇರೆ ಬೇರೆ ರೀತಿಯಾದ ಪ್ರಯೋಗ ಪೂಜೆಗಳನ್ನ ಅಥವಾ ಬೇರೆ ಬೇರೆ ರೀತಿಯಾದ ತಂತ್ರಗಳನ್ನ ಮಾಡುವಂತಹ ಒಂದು ಪದ್ಧತಿಯನ್ನ ನಾವು ತಂತ್ರವಿದ್ಯೆಯಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇದೆಲ್ಲ ಇದ್ರೂ ಸಮೇತ ಈ ಅಘೋರಿಗಳು, ಈಗ ಒಂದು ಪ್ರಶ್ನೆ ನೀವು ಕೇಳಿದಾಗೆ ಅಘೋರಿ ಅನ್ನುವಂಥದ್ದು ನಾವೇನ್ ನೋಡ್ತೀವೋ, ಅಘೋರಿ ಅನ್ನೋ ಒಂದು ಪದನೇ ಆ, ಘೋರ ಇಲ್ಲದ್ದು ಅಂತೇಳಿ. ಅದರಲ್ಲೂ ಎರಡಿರುತ್ತೆ, ನೋಡ್ಲಿಕ್ಕೆ ಎಲ್ಲ ಒಂದೇ ತರ ಕಾಣ್ತಾರೆ. ಆದ್ರೆ ಅಘೋರಿಗಳು, ನಾಗಸಾಧುಗಳು ಅಂತ ಎರಡು ಒಂದು ಪಂಥಗಳನ್ನ ನಾವು ನೋಡ್ಬೋದು. ಅಘೋರಿಗಳು ಶಿವನನ್ನ ಆರಾಧನೆ ಮಾಡ್ತಾರೆ, ನಾಗಸಾಧುಗಳು ಸಹ ಶಿವನನ್ನ ಆರಾಧನೆ ಮಾಡ್ತಾರೆ. ಆದ್ರೆ ಅಘೋರಿಗಳಲ್ಲಿ ಹೆಣ್ಣು ಮ ಹೆಣ್ಣು ಅಘೋರಿಗಳು ಅಂತ ಬರೋದಿಲ್ಲ, ಅಂದ್ರೆ ಹೆಣ್ಣನ್ನ ಅಘೋರಿ ಅಂತೇಳಿ ಅವರು ಮಾಡೋದಿಲ್ಲ. ಆದ್ರೆ ನಾಗಸಾಧುಗಳಲ್ಲಿ ಸಾಧ್ವಿಣಿಯರು, ಮಾತಾಜಿ ಅಂತೇಳಿ ಕರೆದಿ ಹೆಣ್ಮಕ್ಳಿಗೆ ಆ ಒಂದು ಸ ಸಾಧು ದೀಕ್ಷೆಯನ್ನ ಕೊಟ್ಟು ಸಾಧ್ವಿಣಿಯರು ಅಂತೇಳಿ ಮಾಡುವಂತಹ ಪದ್ಧತಿಯನ್ನ ನಾಗಸಾಧುಗಳು ನೋಡ್ಬೋದು. ಇಬ್ಬರಿಗೂ ಚೇಂಜಸ್ ಅನ್ನುವಂಥದ್ದು ಬಹಳ ಏನಿರೋದಿಲ್ಲ. ಅವರ ಆ, ಮಾಡುವ ತತ್ವಗಳು, ಆಚಾರ ವಿಚಾರಗಳು ಒಂದೇ ಇದ್ರೂ ಸಹ ನಡವಳಿಕೆಗಳು ಬಹಳ ಚೇಂಜಸ್ ಇರುತ್ತೆ. ಅಂದ್ರೆ ನೋಡ್ಲಿಕ್ಕೆ ಒಂದೇ ತರ ಕಾಣ್ತಾರೆ, ಪೂಜೆ ಪುನಸ್ಕಾರ ಇವೆಲ್ಲ ಒಂದೇ ತರ ಇದ್ರು ಸಹ ಅವರು ಮಾಡುವಂತ ಆಚಾರಗಳೇನಿರ್ತವೋ ಅದರಲ್ಲಿ ತುಂಬಾ ಬದಲಾವಣೆಗಳನ್ನ ನಾವು ನೋಡ್ಬೋದು. ಅದೇ ತರ ನೋಡ್ಲಿಕ್ಕೆ ನೋಡ್ತಾ ಹೋದ್ರೆ ಅಘೋರಿಗಳು ಅನ್ನುವಂಥ ಸಾಮಾನ್ಯವಾಗಿ ಇಬ್ರು ಸಹ ಬೂದಿಯನ್ನ ಮೈಯಲ್ಲಿ ಬಳ್ಕೊಳೋದು, ಯಾವಾಗ್ಲೂ ಕೌಪಿನ ಹಾಕಿರುವಂಥದ್ದು, ರುದ್ರಾಕ್ಷಿಯನ್ನ ಹಾಕಿರುವಂಥದ್ದನ್ನ ನೋಡ್ಬೋದಾಗಿರುತ್ತೆ. ಆದ್ರೆ ನಾಗಸಾಧುಗಳೇನಿದ್ದಾರೋ ನಾಗಸಾಧುಗಳಲ್ಲಿ ಸಾಮಾನ್ಯವಾಗಿ ಅವ್ರಿಗೆ ದೀಕ್ಷೆಯನ್ನ ಕೊಡುವ ಪದ್ಧತಿಯೇ ಒಂದು ವಿಶೇಷವಾದ ಪದ್ಧತಿಯಾಗಿರುತ್ತೆ. ಸ್ವತಃ ನಾಗಸಾಧುಗಳು ಆ, ಆ ಒಂದು ಪುರುಷತ್ವವನ್ನ ಕಳ್ಕೊಳ್ಳೋ ವಿಧಾನ ಇದೆಯಲ್ಲ, ಆ ವಿಧಾನ ತುಂಬಾ ಕ್ಲಿಷ್ಟವಾದಂತ ಒಂದು ವಿಧಾನ ಆಗಿರುತ್ತೆ. ಯೋಗ ಸಿದ್ಧಿಯ ಮೂಲಕವೇ ಒಂದು ಅತ್ಯಂತ ಒಂದು ಕ್ರೂರ ಒಂದು ಪದ್ಧತಿಯಲ್ಲಿ ಆ ಒಂದು ಪುರುಷತ್ವವನ್ನ ಕಳ್ಕೊಳ್ತಾರೆ. ಆದ್ರೆ ಆ ಘೋರಿಗಳೇನಿರ್ತಾರೋ ಅವರು ತಮ್ಮ ಸಿದ್ಧಿ ಸಾಧನೆಗೋಸ್ಕರವಾಗಿ ಶವ ಸಂಭೋಗವನ್ನ, ಆ, ಹೆಣ್ಣಿನ ಶವ ದೇಹದ ಶವ ಸಂಭೋಗವನ್ನ ಮಾಡುವಂತಹ ಪದ್ಧತಿಯು ಸಮೇತ ಆ ಘೋರಿಯಲ್ಲಿ ಇರ್ತದೆ.
ಆದ್ರೆ ಎಲ್ಲರೂ ಅಘೋರಿಗಳು ಅಂತ ಅನ್ನಿಸ್ಕೊಳೋದಿಲ್ಲ. ಅಘೋರ ಪದ್ಧತಿಯಲ್ಲೂ ಸಹ ಮಹಾಮಂಡಲೇಶ್ವರರು, ಮಂಡಲೇಶ್ವರರು ಅಂತೆಲ್ಲ ಬೇರೆ ಬೇರೆ ಪದ್ಧತಿಗಳನ್ನ ನೋಡ್ಬೋದಿರುತ್ತೆ. ಮಹಾಮಂಡಲೇಶ್ವರರು ಅಂತ ಬರ್ತಾರೆ, ಮಂಡಲೇಶ್ವರರು ಅಂತ ಬರ್ತಾರೆ, ಚೇಲಗಳು ಅಂತ ಬರ್ತಾರೆ. ಇವೆಲ್ಲವೂ ಸಮೇತ ಅಘೋರ ಪದ್ಧತಿಯಲ್ಲಿ ಬರುವಂಥದ್ದು. ಇದನ್ನ ನೋಡ್ತಾ ಆ ಇದು ಅಘೋರ ಪದ್ಧತಿಯಲ್ಲಿ ಇದ್ರೂ ಕೂಡ ಎಲ್ಲರೂ ಅಘೋರಿಗಳಾಗಕ್ ಆಗಲ್ಲ. ಯಾಕಂದ್ರೆ ಅದು ಕಪಾಲ ದೀಕ್ಷೆ ಅನ್ನೋ ಒಂದು ದೀಕ್ಷೆ ಇರುತ್ತೆ. ಆ ಕಪಾಲ ದೀಕ್ಷೆನ ತಗೊಳ್ಳೋದೇ ಒಂದು ದೊಡ್ಡ ಆ ಅದು ಆ ಎಂಟ್ರಿ ಒಂಥರ ಏನಂದ್ರೆ ಎಂಟ್ರಿ ಎಕ್ಸಾಮ್ ಇದ್ದಂಗೆ ಕಪಾಲ ದೀಕ್ಷೆ ಅನ್ನುವಂಥದ್ದು. ಎಂಟ್ರಿ ಎಕ್ಸಾಮ್, ಅಘೋರ ಸಾಧನೆಗೆ ಅಘೋರಿಗಳಾಗ್ಲಿಕ್ಕೆ ಕಪಾಲ ದೀಕ್ಷೆ ಅನ್ನುವಂಥದ್ದು ಎಂಟ್ರಿ ಎಕ್ಸಾಮ್ ಆಗಿರುತ್ತೆ. ಆ ಒಂದು ಅದೇ ವಿಭಿನ್ನವಾಗಿರುತ್ತೆ. ಅದೇ ತರ ಆ ನಾನು ನೋಡುವಂಥ ಅಘೋರಿಗಳಲ್ಲಿ ತುಂಬಾ ತುಂಬಾ ಅಘೋರಿಗಳನ್ನ ನಾನು ನೋಡಿದ್ದೀನಿ. ನನ್ನ ಗುರುಗಳು ಆ ಗುರು ಅಘೋರಿಗಳಾಗಿರೋದ್ರಿಂದ ಅವರ ಒಡನಾಡಿಗಳನ್ನ, ಅವರ ಆಪ್ತ ವರ್ಗದಲ್ಲ ನೋಡಿದಾಗ ಅಘೋರಿಗಳ ಸಾಧನೆ ಎಷ್ಟು ಕಷ್ಟವಾಗಿರುತ್ತೆ ಅಂದ್ರೆ, ಆ ಅಘೋರಿ ದೀಕ್ಷೆ ಆದ ಕೂಡಲೇ ಅವ್ರನ್ನ ಕಾಡು ಮೇಡಿ ಕರ್ಕೊಂಡು ಹೋಗ್ತಾರೆ, ಕಾಡುಗಳಿಗೆ, ಗಿರಿಗುಡ್ಡ ಪ್ರದೇಶಗಳಿಗೆ. ಯಾಕೆ ಅಂತಂದ್ರೆ ಅವನ ಜೀವವನ್ನ ಅಲ್ಲೇ ಕಳಿಬೇಕು, ಜೀವನವನ್ನ ಕಳಿಬೇಕು. ಸಾಮಾನ್ಯವಾಗಿ ಲೌಕಿಕ ಜಗತ್ತಿಗೆ ಬರ್ಲಿಕ್ಕೆ ಇಷ್ಟಪಡಲ್ಲ ಅವರು, ಮನುಷ್ಯರಿಗೆ ಮನುಷ್ಯ ಜಗತ್ತಿಗೆ ಬರ್ಲಿಕ್ಕೆ ಇಷ್ಟಪಡಲ್ಲ. ಅದು ಮುಖ್ಯವಾದ ಕಾರಣ. ಮನುಷ್ಯರ ಒಂದು ಆ ಒಂದು ಹತ್ರಕ್ಕೆ ಬರ್ಲಿಕ್ಕೆ ಇಷ್ಟಪಡೋದಿಲ್ಲ ಅವರು. ಯಾಕಂದ್ರೆ ಆ ಅಘೋರಗಳ ಅಘೋರಿಗಳು ಯಾವಾಗ್ಲೂ ತಮ್ಮ ಜೀವನದಲ್ಲಿ ತಾವೇ ಒಂದು ಅವ್ರ ಜೀವನದಲ್ಲಿ ಇಷ್ಟೇ ಆಸೆ ಅಂದ್ರೆ ಶಿವನನ್ನ ಧ್ಯಾನಿಸ್ಬೇಕು, ಶಿವನನ್ನ ಕಾಣ್ಬೇಕು, ಶಿವನನ್ನೇ ಶಿವನೇ ಸರ್ವಸ್ವ. ಅವ್ರಿಗೆ ಭೋಗ ಭಾಗ್ಯ ಏನೂ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ಶಿವನೇ ಸರ್ವಸ್ವ. ಆದ್ರಿಂದ ಈ ಜನರಿಂದ ದೂರ ಇರಬೇಕು. ಯಾಕೆ ನೋಡಿ, ಅಘೋರಿಗಳು ಆ ಬೆತ್ತಲೇ ಇರ್ತಾರೆ. ಏನಕ್ಕೆ ಅಂದ್ರೆ ನೋಡಿ, ಯಾರೋ ಒಬ್ಬ ನೋಡ್ತಿದ್ದ ನಾನು ಹೊಸ ಬಟ್ಟೆ ಹಾಕ್ಬೇಕು, ಅವ್ನು ನೋಡ್ತಿದ್ದೆ ನಾಚ್ಕೋಬೇಕು, ಯಾವುದೂ ಇರೋದಿಲ್ಲ ಅವ್ರಿಗೆ. ಅದೇ ತರ ಬೆಳೀತಾ ಬರ್ತಾರೆ. ಅವ್ರಿಗೆ ಅಘೋರಿಗಳು ಅಂತ ಕರೆಯೋದು, ನಾಗಸಾಧುಗಳು ಅಂತ ಕರೆಯುವಂಥದ್ದು. ನಾನು ನೋಡಿದ ಹಾಗೆ ಒಬ್ರು ಅಘೋರಿಗಳು ಸಂಮೋಹಿನಿಯಲ್ಲಿ ಒಳಪಡುವಂತಹ ಅಘೋರಿಗಳು. ಸೊ ಯಾವ ರೀತಿ ಇರುತ್ತೆ, ಬರೀ ದೃಷ್ಟಿಯಲ್ಲೇ ಸಂಮೋಹಿನಿಗೆ ಒಳಪಡಿಸ್ಬಿಡ್ತಾರೆ. ನಮ್ಮ ಸ್ನೇಹಿತರೊಬ್ಬ ಕೈಯನ್ನ, ಒಬ್ಬರ ಅಘೋರಿಗಳು ಒಂದು ಸ್ನೇಹಿತರು ಒಬ್ಬರು ಕೈಯನ್ನ ಹೀಗೆ ಇರಿಸೋದು, ಹೀಗೆ ಇರಿಸಿದ್ಮೇಲೆ ಮತ್ತೆ ಆ ಬಿಡು ಅಂದ್ರೆ ಆ ಕೈಯನ್ನ ಬಿಡಕ್ ಆಗ್ತಾ ಇಲ್ಲ. ಈಗ ಏನೋ ಜೋಡಿಸಿರೋ ಕೈಯನ್ನ ಈಗ ತೆಗಿಯಕ್ ಆಗ್ತಾ ಇಲ್ಲ. ಅಂಥ ಅಘೋರಿಗಳು ಕಣ್ಣಿನಲ್ಲೇ ಅಷ್ಟು ಮಟ್ಟಿಗೆ ಮನುಷ್ಯನ ಸೆಳೆದು ಇಟ್ಕೊಳ್ಳುವಷ್ಟು ಕೆಪಾಸಿಟಿ ಕೆಲ ಅಘೋರಿಗಳಲ್ಲಿದೆ. ಇದು ಅಘೋರಿಗಳದಾದ್ರೆ ಸ್ವತಃ ನಾನೇ ಅನುಭವಕ್ಕೆ ಬಂದಂತ ಕೆಲ ಆತ್ಮಗಳು, ಅದು ಬೇರೆ ಬೇರೆ ಒಂದು ವಿಭಿನ್ನವಾದದ್ದು. ಅದು ಅನುಭವ ಮಾಡ್ದವನ್ಗೆ ಅದು ಗೊತ್ತಾಗುತ್ತೆ ಹೊರತು ಎಲ್ಲರಿಗೂ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ ಅದು. ಈಗ ಸಾಮಾನ್ಯವಾಗಿ ಭೂತಗಳನ್ನ ಮನೆಯಲ್ಲಿ, ಆ ಕೆಲವರಿಗೆ ಭೂತ ಚೇಷ್ಟೆ ಅನ್ನೋದೆಲ್ಲ ಇರುತ್ತೆ ಮನೆಯಲ್ಲಿ. ಸೊ ಅದಕ್ಕೆ ಆ ಕಾರಣ ಮೊದಲು ತಿಳ್ಕೋಬೇಕು. ಆ ಕಾರಣ ತಿಳ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅದನ್ನ ಏನ್ ಮಾಡ್ಬೇಕು ಅಂತೇಳಿ. ಕಾರಣ ತಿಳಿದಲ್ಲಿ ಯಾವುದೇ ಕಾರಣಕ್ಕೂ ಗೊತ್ತಾಗಕ್ ಸಾಧ್ಯ ಇಲ್ಲ. ಮೊದಲು ಆ ಚೇಷ್ಟೆ ಯಾಕೆ ಆಗ್ತಾ ಇದೆ ಅನ್ನುವಂಥದ್ದು ಮೊದಲ ಒಂದು ಮಾತು. ಮೊದಲು ಅದನ್ನು ತಿಳ್ಕೊಬೇಕಾಗಿರುತ್ತೆ. ಅದಲ್ದಲೇ ಗೊತ್ತಾಗಕ್ ಸಾಧ್ಯನೇ ಇಲ್ಲ. ಆ ವಿಚಾರ ತಿಳ್ಕೊಂಡಾಗ್ಲೇ ಗೊತ್ತಾಗುತ್ತೆ.
ಸೊ ಅದೇ ತರ ಅದಕ್ಕೆ ಅದನ್ನ ಸಾಧನೆ ಮಾಡುವಂಥ ಸಾಧಕರುಗಳು ಇದ್ದಾರೆ. ಆ ಸಾಧನೆಯನ್ನ ಸಾಧಿಸುವಂಥ ಸಾಧಕರುಗಳು ಬಹಳ ಜನ ಇದ್ದಾರೆ. ಆ ಸಾಧನೆಯನ್ನ ಮಾಡುವ ವಿಧಾನವೇ ಇದೆ. ಈ ಪ್ರೇತಾವಾಹನ, ಭೂತಾವಾಹನ ಅನ್ನೋ ಕೆಲ ತಂತ್ರವಿದ್ಯೆಗಳೇ ಇದೆಲ್ಲ ಬರ್ತದೆ. ಆ ಒಂದು ಮುಖೇನವಾಗಿ ಕೆಲ ಭೂತ ಪ್ರೇತಗಳ ಸಾಧನೆ ಮಾಡಿ ಮನುಷ್ಯರ ಮೇಲೆ ಪ್ರಯೋಗ ಮಾಡುವಂತಹ ಒಂದು ವೈಶಿಷ್ಟ್ಯವು ಸಹ ಈ ತಂತ್ರವಿದ್ಯೆ ಅನ್ನುವಂಥದ್ದು ಇರುತ್ತೆ. ಇದು ಅಘೋರಿಗಳೇ ಮಾಡಬೇಕು ಅಂತ ಹೇಳಿ, ಯಾಕಂದ್ರೆ ಅಘೋರಿಗಳು ಯಾವುದೇ ಕಾರಣಕ್ಕೂ ಮನುಷ್ಯರಿಗೆ ಕೆಲಸ ಮಾಡ್ಕೊಡೋದಾಗ್ಲಿ ಪೂಜೆ ಮಾಡ್ಕೊಂಡು ಮಾಡೋದಿಲ್ಲ. Because ಅವರಿಗೆ ಅವರದ್ದೇ ದೊಡ್ಡದು, ಅವರು ದೇವರನ್ನ ಕಾಣುವ ಪೂಜೆಯೇ ದೊಡ್ಡದೇ ಹೊರತು ಮನುಷ್ಯರಿಗೆ ಆ ಪೂಜೆ ಭಜನೆ ಏನೂ ಮಾಡೋದಿಲ್ಲ. ಇದನ್ನು ತಾಂತ್ರಿಕರುಗಳು ಈಗ ಕೆಲವು ಶಕ್ತಿಗಳ ದುಷ್ಟಶಕ್ತಿಗಳನ್ನ ವಶಪಡಿಸ್ಕೊಂಡು ಕೆಲ ಒಳ್ಳೆಯವರ ವ್ಯಕ್ತಿಗಳ ಮೇಲೆ ಅಥವಾ ತಮ್ಮ ಶತ್ರುಗಳ ಮೇಲೆ ಪ್ರಯೋಗ ಮಾಡುವಂಥದ್ದೆಲ್ಲ ನೋಡ್ತೇವೆ. ಅದಕ್ಕೆ ಆ ಅತ್ಯುತ್ತಮ ಆತ್ಮಗಳನ್ನ ಬಳಸುವಂಥದ್ದು ಇವೆಲ್ಲವೂ ಇದೆ. ಇವೆಲ್ಲವೂ ಸಹ ನನ್ನ ಅನುಭವಕ್ಕೆ ನಾನು ನೋಡಿದ್ದೇನೆ. ಹಾಗೆ ಈ ಆತ್ಮ ಅನ್ನುವಂಥದ್ದು ಭೂಮಿಯ ಮೇಲೆ ನನ್ನ ಅನುಭವಕ್ಕಾಗಿದೆ. ಎಲ್ಲರೂ ಅನುಭವಕ್ಕೆ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಬಟ್ ನಾನು ಅದನ್ನ ಅನು ನನ್ನ ಅನುಭವ ಇದೆ. ಅಘೋರಿಗಳ ಜೊತೆಯೂ ಸಹ ಮೊದಲೇ ಹೇಳಿದಾಗ ಅಘೋರಿಗಳು ಸ್ಮಶಾನದಲ್ಲಿ ಇರುವಂಥವ್ರಲ್ಲ. ಸ್ಮಶಾನದಲ್ಲಿ ಯಾವಾಗಲೂ ಅಘೋರಿಗಳು ವಾಸ ಮಾಡೋದಿಲ್ಲ. ಸ್ಮಶಾನದ ಕೆಲವು ಪೂಜೆಗಳನ್ನ, ಚಿತಾಭಸ್ಮವನ್ನ ತಗೊಳ್ಳಿಕ್ಕೋಸ್ಕರವಾಗಿ ಬರ್ತಾರೆ. ಚಿತಾಭಸ್ಮವನ್ನ ಮೈಗೆ ಹಚ್ಕೊಳ್ಳಿಕ್ಕೆ, ಚಿತ ತಗೊಳ್ಳಿಕ್ಕೋಸ್ಕರವಾಗಿ ಸ್ಮಶಾನದಲ್ಲಿ ಇರ್ತಾರೆ. ಆ ಪೂಜೆಗಳನ್ನ, ಕಪಾಲ ಪೂಜೆಗಳನ್ನ ಮಾಡ್ತಾರೆ. ಕಪಾಲ ಮೀನ್ಸ್ ಬುರುಡೆ ಅಂತೇಳಿ ಆ ಪೂಜೆಗಳನ್ನ ಮಾಡ್ತಾರೆ. ಹಾಗೆ ಆ ಕಪಾಲ ಪೂಜೆಗಳಿಗೋಸ್ಕರವಾಗಿ ಸ್ಮಶಾನಕ್ಕೆ ಬರುವಂಥದ್ದು, ಆ ಬೂದಿಗೋಸ್ಕರ ತಗೊಳ್ಳುವಂಥದ್ದು ನಡೀತದೆ ಅಷ್ಟೇ ಹೊರತು ಸ್ಮಶಾನದಲ್ಲೇ ಆ ಅಘೋರಿಗಳು ವಾಸ ಮಾಡ್ತಾರೆ ಅನ್ನೋದೇನಿಲ್ಲ.
ಈ ಕಾಳಿ ಮಾತಾ ಯಾವಾಗಲೂ ಸ್ಮಶಾನದಲ್ಲಿ ಇರ್ತಾರೆ ಅಂತಾರಲ್ಲ, ಈ ದೆವ್ವ ಮತ್ತೆ ದೈವ, ಪಾಸಿಟಿವಿಟಿ ನೆಗೆಟಿವಿಟಿ ಎರಡು ಒಂದೇ ಕಡೆ ಇರೋಕ್ ಸಾಧ್ಯನಾ?
ಕಾಳಿ ಮಾತಾ ಅನ್ನುವಂಥದ್ದು ಶೀಸ್ ಅನ್ ಯೂನಿವರ್ಸ್, ಅವಳು ಜಗತ್ತು ಅಂತ. ಯಾಕೆಂದ್ರೆ ಮಾತಾ ಅವಳು ಶಿವನ ಅರ್ಧ ದೇಹವನ್ನೇ ಹಂಚ್ಕೊಂಡವಳು ಒಂದು. ಮತ್ತೆ ಆ ಕಾಳಿ ಮಾತಾ ಅನ್ನುವಂಥವಳು ಸಾಮಾನ್ಯ ನಿಮಗೆ ಎಲ್ಲರಿಗೂ ಇತಿಹಾಸ, ಕತೆ, ಪುರಾಣಗಳು ಗೊತ್ತಿರುವ ಹಾಗೆ ಸತೀದೇವಿ ಆ ಅವತಾರ ಕಾಳಿ ಮಾತಾ ಅಂತೇಳಿ ನಾವು ಅದೆಲ್ಲ ಎಲ್ಲರಿಗೂ ಗೊತ್ತಿರುವಂತಹ ಇತಿಹಾಸ. ನೀವು ಕೇಳಿದಾಗ ಕಾಳಿ ಮಾತಾ ಅನ್ನೋಳು ಸ್ಮಶಾನದಲ್ಲೇ ಇರ್ತಾಳೆ ಅನ್ನೋದಲ್ಲ, ಸ್ಮಶಾನದಲ್ಲಿ ಆಕೆಯನ್ನು ಆರಾಧನೆ ಮಾಡ್ತೀವಿ. ಯಾಕೆಂದ್ರೆ ಆ ಸ್ಮಶಾನ ಸೂಟಬಲ್ ಜಾಗ, ಹಿಂದಿಂದಲೂ ನಡ್ಕೊಂಡು ಬಂದಿರೋದು. ತಾಂತ್ರಿಕ್ಸ್ಗೆ ಕಾಳಿ ಮಾತಾ ಅನ್ನುವಂಥದ್ದು ಶೀಸ್ ಅನ್ ದೊಡ್ಡ ದೇವಿ. ಅವಳು ಇವನು ಮೊದಲೇ ಹೇಳ್ದಾರೆ ಯೂನಿವರ್ಸ್ ಇದ್ದಾಗೆ ಅವಳೇ ಮೂಲ, ತಂತ್ರವಿದ್ಯೆಯ ಮೂಲನೇ ಅವಳು. ಅಂದ್ರೆ ಅಲ್ಲಿ ವಾಮಾಚಾರ ಅಂತ ಕರಿತೀವಿ. ವಾಮಾಚಾರ ಅಂತಂದ್ರೆ ಕೆಟ್ಟದು ಅಂತಲ್ಲ, ವಾಮ ಮೀನ್ಸ್ ದೇವಿ, ಶಿವನ ಎಡಭಾಗದಲ್ಲಿರುವಂಥವಳು ದೇವಿ. ಅರ್ಧನಾರೀಶ್ವರ ರೂಪವನ್ನು ನೀವು ನೋಡಿದ್ರೆ ಆ ಎಡಭಾಗದಲ್ಲಿ ದೇವಿ ಇರ್ತಾಳೆ. ಆ ದೇವಿಯನ್ನ ಬಳಸಿ ಮಾಡುವ ಕೆಲಸ. Devi means she is not a Parvati. ಪಾರ್ವತಿಯನ್ನೇ ಬಳಸ್ತೀವಿ ಅಂತ ಇಲ್ಲ, ಪಾರ್ವತಿಯ ಸ್ವರೂಪಗಳಂತ ಕಾಳಿ, ತ್ರಿಪುರ ಸುಂದರಿ, ಭೈರವಿ, ದುರ್ಗಾ, ಧೂಮಾವತಿ, ಬಗಳಾಮುಖಿ ಈ ತರ ದೇವತೆಗಳನ್ನ. ಸೊ ಅವೆಲ್ಲ ಯಾರ ಅವತಾರ? ಪಾರ್ವತಿಯ ಅವತಾರ. ಪಾರ್ವತಿ ಇರೋದಿಲ್ಲಿ ಶಿವನ ಎಡಭಾಗದಲ್ಲಿ, ಎಡಪಾರ್ಶ್ವದಲ್ಲಿ ಇರ್ತಾಳೆ. ಹಾಗಾಗಿ ಎಡ ಮೀನ್ಸ್ ವಾಮ, ಆ ಚಾರ, ಚಾರ ಮೀನ್ಸ್ ಕೆಲಸ ಅಂತೇಳಿ. ಸೊ ಹಾಗೆ ಕಾಳಿ ಅನ್ನುವಂಥವಳನ್ನ ಆರಾಧನೆ ಮಾಡ್ತಾರಷ್ಟೇನೆ. ಮತ್ತೆ ಕೇಳಿದ ಹಾಗೆ ಸ್ಮಶಾನದಲ್ಲಿ ಕಾಳಿ ಆ ಪ್ರೇತ ಭೂತಗಳನ್ನ ತನ್ನ ಅಧೀನದಲ್ಲಿ ಅಥವಾ ತನ್ನ ಸ್ವ ಆ ಒಂದು ಆಸ್ಥಾನ, ಅವಳಿಗೆ ಅದು ಆಸ್ಥಾನ, ಅದು ಅವಳ ಅಧೀನದಲ್ಲಿ ಎಲ್ಲರೂ ಇರಬೇಕು. ಅವಳನ್ನ ಕೇಳ್ದಲೇ ಏನು ಮಾಡೋ ಹಾಗಿಲ್ಲ, ಹೇಳ್ದಲೇ ಏನು ಕೇಳೋ ಹಾಗಿಲ್ಲ. ಸೊ ಹಾಗೆ ಕಾಳಿಯ ಅಧೀನದಲ್ಲಿ ಎಲ್ಲರೂ ಇರ್ತಾರೆ. ಹಾಗಾಗಿ ಸ್ಮಶಾನವಾಸಿನಿ ಅಂತ ಕರೀತಾರೆ. ಕಾಳಿಗೆ ನಾನಾ ಸ್ವರೂಪಗಳಿದ್ದಾವೆ. ಸ್ಮಶಾನ ಕಾಳಿ, ಭೂತಕಾಳಿ, ಆ ಮಹಾಕಾಳಿ, ಭದ್ರಕಾಳಿ ಅಂತೇಳಿ. ಅಂದ್ರೆ ಒಂದೊಂದು ಸ್ವರೂಪಗಳಿದೆ ಕಾಳಿಗೂ ಸಮೇತ. ಅದೇ ತರ ಸ್ಮಶಾನದಲ್ಲಿ ವಾಸ ಮಾಡುವಂಥವಳನ್ನ ಸ್ಮಶಾನ ಕಾಳಿ ಅಂತೇಳಿ ಕರಿತೀವಿ. ಅವಳು ಸ್ಮಶಾನದಲ್ಲಿ ಸ್ಮಶಾನವನ್ನ ಆ ನಿಗ್ರಹಿಸುವಂತಹ, ಆಕೆಯನ್ನು ಆರಾಧನೆ ಮಾಡುವಂಥವರಿಗೆ ಭೂತಪ್ರೇತ ಶಕ್ತಿಗಳಿಂದ ಅಥವಾ ನೆಗೆಟಿವಿಟಿಯಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ. ಎರಡೂ ಒಂದೇ ಕಡೆ ಇರ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಕಾಳಿ ಮತ್ತೆ ಎರಡೂ ಒಂದೇ ಕಡೆ ಏನು ಅಂಟ್ಕೊಂಡಿರೋದಿಲ್ಲ. ಆಕೆ ಆವಾಸ ಸ್ಥಾನ ಯಾವಾಗ್ಲೂ ಅಲ್ಲಿ ಇರೋದಿಲ್ಲ. ಆಕೆ ಕೆಲ ತಾಂತ್ರಿಕರು ಅಥವಾ ಭಕ್ತರು ಆ ಸ್ಥಳದಲ್ಲಿ ನಿಂತು ಪೂಜೆ ಮಾಡಿದಾಗ ಆ ಬಂದು ಆ ಪೂಜೆಯನ್ನು ಸ್ವೀಕಾರ ಮಾಡಿ ಹೋಗ್ತಾಳೆ ಅಷ್ಟೇ. ಆ ಟೈಮಲ್ಲಿ ಅದರುವಂತಹ ಭೂತಗಣಗಳು ಏನಿರ್ತವೋ ಅವು ಆಕೆಯ ಅಧೀನದಲ್ಲಿ, ಆಕೆಯ ಸ್ವಾಧೀನದಲ್ಲಿ ಇರ್ತವೆ. ಒಂದು. ಎರಡನೇದು, ಸ್ಮಶಾನದಲ್ಲೇ ಯಾವಾಗ್ಲೂ ಪ್ರೇತಾತ್ಮಗಳು ಇರ್ತವೆ ಅನ್ನೋದು ಸುಳ್ಳು. ಅವು ತಮ್ಮದೇ ಆದ ಒಂದು ಜಾಗದಲ್ಲಿ ಇರ್ತವೆ. ಸ್ಮಶಾನದಲ್ಲಿ ಯಾವುದೇ ಕಾರಣಕ್ಕೂ ಆ ಒಂದು ಆತ್ಮ ಅನ್ನುವಂಥದ್ದು ಇರುವುದಿಲ್ಲ, ತುಂಬಾ ಕಡಿಮೆ. ಅಲ್ಲಿ ಭೂತಗಣ ಇರ್ತದೆ, ಅದನ್ನ ನಿಗ್ರಹಿಸಿಕೊಡುವಂಥವಳೆ ಕಾಳಿ. ಈ ಕಾಳಿಯನ್ನು ಬಳಸಿ ಆ ಪೂಜೆ ಪುನಸ್ಕಾರಗಳನ್ನ ಮಾಡಿ ಶಕ್ತಿಗಳನ್ನ ಮಾಡ್ಕೊಳ್ಳುವಂಥದ್ದು ಆ, ತುಂಬಾ ಇದೆ. ನನ್ನ ಒಂದು ಅನುಭವಕ್ಕೆ ಸುಮಾರು ಕೆಲವು ವರ್ಷಗಳ ಹಿಂದೆ ಒಂದು ಆ ಆತ್ಮ ದೇಹ ಪ್ರವೇಶವನ್ನ ಮಾಡಿದಂಥ ಒಂದು ಆತ್ಮವನ್ನ ನಿವಾರಿಸ್ಲಿಕ್ಕೆ ಅಂತ ನಾವು ಒಂದು ಮುಂದೆ ಹೆಜ್ಜೆ ಇಟ್ಟಾಗ ಅದು ಮಾತನ್ನು ಹೇಳುತ್ತೆ. ಆ ನಾನು ಒಂದು ಅದು ಆತ್ಮ ಬಂದು ಒಂದು ಪ್ರೆಗ್ನೆಂಟ್ ಲೇಡಿಯ ಆತ್ಮ. ಪ್ರೆಗ್ನೆಂಟ್ ಆಗಿದ್ದಾಗ ಒಂದು ರೋಡ್ ಆಕ್ಸಿಡೆಂಟ್ ಅಲ್ಲಿ ಆಕೆ ತೀರೋಗ್ತಾಳೆ. ಆ ತೀರೋದಂತ ಆ ಪ್ರೆಗ್ನೆಂಟ್ ಲೇಡಿ ಏನ್ ಆಕೆ ಆತ್ಮ ಇರ್ತದೋ ಆ ಆತ್ಮ ಅಂದ್ರೆ ಮಗುವನ್ನ ಆಕೆ ತುಂಬಾ ಆಸೆ, ಅಂದ್ರೆ ಮೊದಲ ಹೆರಿಗೆ ಅಂತ ಕರಿತೀವಿ, ಫಸ್ಟ್ ಪ್ರೆಗ್ನೆನ್ಸಿ. ಸೊ ಆ ಪ್ರೆಗ್ನೆನ್ಸಿಲಿ ತುಂಬಾ ಆಸೆ ಇತ್ತು, ನನ್ನ ಮಗುನ ಎತ್ಕೋಬೇಕು, ಆಡಿಸ್ಬೇಕು. ತುಂಬಾ ಚಿಕ್ಕ ವಯಸ್ಸಿಂದನೂ ಆಸೆ ಪಟ್ ಚಿಕ್ಕ ವಯಸ್ಸಿಂದನೂ ಆ ಒಂದು ಮಕ್ಕಳಂದ್ರೆ ಬಹಳ ಇಷ್ಟಪಡದಂತ ಹುಡುಗಿ ತನ್ನ ಜೀವನದಲ್ಲಿ ಒಂದು ತಾಯ್ತನವನ್ನ ತಗೊಂಡು ಒಂದು ಮಗುವನ್ನ ಆಡಿಸ್ಬೇಕು ಅನ್ನೋ ಒಂದು ಆಸೆ ಇತ್ತಲ್ಲ, ಆ ಆಸೆ ಹಾಗೆ ಉಳ್ಕೊಂಡ್ಬಿಡ್ತು, ಹಾಗೆ ಸತ್ತೋಗ್ಬಿಟ್ಲು ಅವಳು.
ಇದನ್ನ ಈ ಆಸೆ ಉಳ್ಕೊಂಡು ಸತ್ತಿದ ಕಾರಣಕ್ಕೆ ಆಕೆ ಅತೃಪ್ತವಾಗಿ ಅಲಿಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಅಲಿಯುವಕ್ಕೆ ಅಂದ್ರೆ ತ್ರಿಶಂಕು ಸ್ಥಿತಿಲಿ ಆಕೆ ಉಳ್ಕೊಂಡ್ಬಿಡ್ತಾಳೆ. ಇನ್ನು ವಯಸ್ಸು, ಆಕೆ ಸತ್ತಾಗ ಆಕೆ ಇಪ್ಪತ್ತು ಒಂದು ಅಥವಾ ಇಪ್ಪತ್ತೆರಡು ವಯಸ್ಸು, ಆಗೇನೋ ಮದುವೆ ಆಗಿರ್ತದೆ, ಕನ್ಸೀವ್ ಆಗಿರ್ತಾಳೆ. ಆ ಟೈಮಲ್ಲಿ ಆಕೆ ಮನಸ್ಥಿತಿ ಎಷ್ಟು ಉಲ್ಲಾಸಭರಿತವಾಗಿರುತ್ತೆ, ಅಷ್ಟು ಖುಷಿಯಿಂದ ಇದ್ದಂಥವಳ ಆ ಮರಣ ಏನಿದೆಯೋ ಅದು ಆ ಆತ್ಮಕ್ಕೆ ಸಹಿಸಲಾಗದಂಥದ್ದು. ಆ ಆಸೆ ಹಾಗೆ ಉಳ್ಕೊಂಡು ಆ ಆತ್ಮವಾಗಿ ಪರಿವರ್ತನೆ ಆದಂತಹ ಆ ಒಂದು ಆ ಒಂದು ಗರ್ಭಿಣಿಯ ಆತ್ಮ ಅದು ಇನ್ನೊಂದು ಗರ್ಭಿಣಿಯ ಮೇಲೆ, ಅದು ಆಲ್ರೆಡಿ ಒಂದ್ ಎರಡು ಜನ ಗರ್ಭಿಣಿಯರ ಮೇಲೆ ಬಂದು ತನ್ನ ಇದನ್ನ ತೀರಿಸ್ಕೊಂಡಿದೆ, ಆಕೆಯನ್ನ ಆ ಗರ್ಭಿಣಿಯನ್ನ ಡೆತ್ ಮಾಡಿದೆ. ಅದಾದ್ಮೇಲೆ ಈ ಒಂದು ನಾವು ನಮಗೆ ಬಂದಂತಹ ಒಬ್ರು ಯಾರಿದ್ರು ಆಕೆ ಮೇಲೆ ಬಂದಂತಹ ಅದು ಹೇಳ್ತಾ ಇತ್ತು. ಅದು ಏನಂತ ಹೇಳುತ್ತೆ ಅಂದ್ರೆ ಬಹಳ ವೇದನೆಯಿಂದ ನಮ್ಮ ಹತ್ರ ಹೇಳ್ತು. ಏನಂತ ಅಂದ್ರೆ, ನಾನು ಆ ತುಂಬಾ ಆಸೆಯಿಂದ ಇದ್ದವಳು, ಮಕ್ಕಳು ಅಂದ್ರೆ ಬಹಳ ಆಸೆ ನನಗೆ, ಮಕ್ಕಳು ಅಂದ್ರೆ ತುಂಬಾ ಇಷ್ಟಪಡ್ತಿದ್ದೆ. ನನ್ನ ಜೀವನದಲ್ಲಿ ಒಂದು ಮಗುವನ್ನ ತಗೋ ಮಗುವನ್ನ ಹೆರಬೇಕು ಅನ್ನೋ ಅಷ್ಟರಲ್ಲಿ ಆ ದೇವರು ನನ್ಗೆ ಮರಣನ ಕೊಟ್ಬಿಟ್ಟ. ಬಟ್ ನನಗೆ ಮಕ್ಕಳು ಅಂದ್ರೆ ಇಷ್ಟ, ಆದ್ರಿಂದನೇ ನಾನು ಆ ತಾಯ್ತನವನ್ನ ಅನುಭವಿಸ್ಬೇಕು ಅಂತೇಳಿ ಗರ್ಭಿಣಿಯರ ಮೇಲೆ ಬರ್ತಾ ಇದ್ದೀನಿ, ಆ ಗರ್ ಗರ್ಭಿಣಿ ಆದಂತಹ ಅಂದ್ರೆ ಕನ್ಸ್ಯೂಮ್ ಲೇಡೀಸ್ ಮೇಲೆ ಬರ್ತಾ ಇದ್ದೀನಿ. ಸೊ ಅದಕ್ಕೆ ಆ ತಾಯ್ತನದ ಅನುಭವ ಬೇಕು. ಆದರೆ ಆ ಅನುಭವವನ್ನ ಆತ್ಮವಾಗಿ ಅದಕ್ಕೆ ಪಡಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಒಂದು ದೇಹದಲ್ಲಿ ಒಂದಕ್ಕೆ ಒಂದು ಚೈತನ್ಯಕ್ಕೆ, ಒಂದು ಶಕ್ತಿಗೆ, ಒಂದು ಆ ಚೈತನ್ಯಕ್ಕೆ ಇರ್ಲಿಕ್ಕೆ ಮಾತ್ರ ಅವಕಾಶ. ಇನ್ನೊಂದು ಆತ್ಮ ಅಂದ್ರೆ ಪವರ್, ಎನರ್ಜಿ ಬಂದಾಗ ಎರಡಕ್ಕೂ ಒಂದೇ ದೇಹದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಆ ಆತ್ಮ ಯಾವ ದೇಹದ ಮೇಲೆ ಪ್ರವೇಶ ಮಾಡುತ್ತೋ ಆ ಎಲ್ಲವೂ ಸಹ ಆ ಪ್ರವೇಶ ಮಾಡಿದಂಥ ದೇಹ ಬೇಗ ಅವನತಿಯನ್ನು ಅಂದ್ರೆ ಮರಣವನ್ನ ಕಾಣ್ತಾ ಇತ್ತು. ಪ್ರೆಗ್ನೆಂಟ್ ಇದ್ದಾಗೇನೆ ಸಾಯುವಂಥದ್ದು, ಬ್ಲಡ್ ಲಾಸ್ ಆಗುವಂಥದ್ದು ಅಥವಾ ಸಮಥಿಂಗ್. ಈಗ ನಮ್ಮ ಹತ್ರ ಬಂದಂತಹ ಆಕೆಗೂ ಸಹ ಅದೇ ಸಮಸ್ಯೆ ಆಗ್ತಾ ಇತ್ತು. ಕೆಲವು ಪ್ರಶ್ನೆಗಳ ಮೂಲಕ ತಿಳ್ಕೊಂಡು ಆ ನಾವು ಅದನ್ನ ನಾವು ಪ್ರಶ್ನೆ ಮಾಡಿಸಿದಾಗ ಅದು ನಮಗೆ ಹೇಳ್ತದೆ, ನನಗೆ ಸಾಯಿಸೋ ಉದ್ದೇಶ ಇಲ್ಲ, ನನಗೆ ನಾನು ತಾಯ್ತನ ಅನುಭವಿಸ್ಬೇಕು ಅನ್ನೋ ಉದ್ದೇಶ ಇದೆ, ಆದ್ರಿಂದಾಗಿ ಈಕೆ ಮೇಲಿದ್ದೀನಿ ಅಷ್ಟೇ ಹೊರತು ತೊಂದರೆ ಕೊಡ್ಲಿಕ್ಕಲ್ಲ ಅಂತ ಹೇಳ್ತಾ ಇದೆ. ಆದ್ರೆ ಆ ದೇಹಕ್ಕೆ ಅದು ಸಮಸ್ಯೆ ಆಗ್ತಾ ಇದೆ. ಸೊ ಅದನ್ನ ಸುಮಾರು ಅದು ಆ ಒಂದು ಘಟನೆ ಅಂದ್ರೆ ಆ ಗರ್ಭಿಣಿ ಸತ್ತು ಸುಮಾರು ಒಂದು ಆ ಏಳು ವರ್ಷದ ಮೇಲಾಗಿದೆ, ಒಂದು ಐದಾರು ವರ್ಷದ ಮೇಲೆ ಆಗಿದೆ ಆಕೆ ಅದು ಹೇಳೋ ಪ್ರಕಾರ. ಅದನ್ನ ಎನ್ ಎನ್ಕ್ವೈರಿ ಮಾಡಿದಾಗ ಆ ಆಕ್ಸಿಡೆಂಟ್ ಆಗಿರೋದು ಅಕ್ಷರ ಸಹ ಅಷ್ಟೇ ಸತ್ಯ. ಅದು ಹೇಳಿದಾಗೆ ಬೇರೆ ಎರಡು ಬೇರೆ ಎರಡು ದೇಹಗಳ ಮೇಲೆ ಏನು ಹೋಗಿತ್ತೋ ಅವು ಆಕೆಯವರು ಸತ್ತಿರೋದು ಅಷ್ಟೇ ಸತ್ಯ.
Because ಅದು ಹೋಗಿರೋದು ಆ, ಒಂದು ಮೂರು ಹಳ್ಳಿ, ಮೂರು ಹಳ್ಳಿ ಕೂಡಿರುವಂತಹ ಒಂದು ಊರದು. ಆ ಒಂದು ಜಾಗದಲ್ಲಿ ಆ ಅಲ್ಲಲ್ಲೇ ಅದು ಮನೆ ಸಮೇತ ಹೇಳ್ತದೆ, ಇಂಥ ಏರಿಯಾದಲ್ಲಿ ಇಂಥವ್ರ ಮನೆ ಇರುವಂತಹ ಹೆಂಗಸ್ ಮೇಲೆ ನಾನು ಪ್ರವೇಶ ಮಾಡಿದ್ದು ಅಂತೇಳಿ. ಹಾಗೆ ಅದೆಲ್ಲ ಸತ್ಯ. ಆ ಪ್ರವೇಶ ಮಾಡಿರೋದು, ಆ ಮನೇಲಿ ಆ ಏನ ಹೆಣ್ಮಕ್ಳು ಸತ್ತಿರೋದು, ಅದಕ್ಕಿಂತ ಮುಂಚೆ ಆ ಅಲ್ಲಿಂದ ಸುಮಾರು ಒಂದು ಐದ ಏಳು ಎಂಟು ಕಿಲೋಮೀಟರ್ ದೂರದಲ್ಲಿ ಒಂದು ಆಕ್ಸಿಡೆಂಟ್, ಐದಾರು ವರ್ಷದ ಮುಂಚೆ ಆಕ್ಸಿಡೆಂಟ್ ಆಗಿ ಒಂದು ಗರ್ಭಿಣಿ ಸತ್ತಿರೋದು, ಎಲ್ಲವೂ ಅಷ್ಟೇ ಸತ್ಯವಾಗಿರುವಂಥದ್ದು. ಈ ಹುಡುಗಿ ಮೇಲೆ ಬಂದಂಥ ಆತ್ಮಕ್ಕೆ ಸಾಯಿಸುವ ಉದ್ದೇಶ ಇಲ್ಲ, ತನಗೆ ತಾಯ್ತನವನ್ನು ಅನುಭವಿಸ್ಬೇಕು ಅನ್ನೋ ಉದ್ದೇಶ ಏನಿತ್ತು ಆ ಉದ್ದೇಶಕ್ಕೋಸ್ಕರವಾಗಿ ಆಕೆಯ ಮೇಲೆ ಅದು ಆ ದೇಹದ ಮೇಲೆ ದೇಹ ಪ್ರವೇಶನ ಮಾಡಿತ್ತು. ಇದನ್ನ ಆ ಕೇಳಿದಾಗ ಎಷ್ಟು ಬೇಸರ ಆಗುತ್ತೋ, ಆದ್ರೆ ಬೇಸರ ಅನ್ನಿಸೋ ಅಷ್ಟೇನೆ ನಮ್ಗೆ ಒಂದು ಭಯ, ಬೇಸರ, ಮತ್ತೆ ಇದನ್ನ ಹೇಗಾದ್ರೂ ಮಾಡಿ ನಿವಾರಣೆ ಮಾಡ್ಬೇಕು ಅನ್ನೋ ಆತರ ಮೂರು ಇರ್ತದೆ. ಆ ಅನುಭವವೇ ವಿಶೇಷ. ಆದ್ರೆ ಒಂದು ಹೆಣ್ಣು ತಾಯ್ತನಕ್ಕೋಸ್ಕರ ಪಡುವಂತ ಆ ಕಷ್ಟ ಇದೆಯಲ್ಲ, ಅದು ಆ ಹೇಳಿ ತೀರ್ಲಾರ್ದು ಅಂತೇಳಿ. ಆ ಆಕೆ ಆ ಒಂದು ಸತ್ತಾದ್ಮೇಲೆ ಎರಡು ಬೇರೆ ದೇಹಗಳ ಮೇಲೆ ಬಂದು, ಇದ್ಯಾವುದೋ ಮೂರನೇ ದೇಹ ಮೇಲೆ ಬಂದು, ಅದು ಎಷ್ಟು ಆಸೆ ಆತ್ಮಕ್ಕೆ ಅಂದ್ರೆ, ಮಗು ಅನ್ನೋದು, ತಾನೂ ಮಗುವನ್ನೇ ಹೆರಬೇಕು, ಎಷ್ಟು ಆಸೆ ಅಂದ್ರೆ ಅಷ್ಟು ಆಸೆ ಪಟ್ಕೊಂಡಿತ್ತು ಆ ದೇಹನ. ಆದ್ರೆ ಈ ದೇಹಕ್ಕೆ ಸಮಸ್ಯೆ ಆಗ್ತಿದ್ದಾರೆ, ಅದನ್ನ ಬೇರೆ ರೀತಿಯಾಗಿ ನಿವಾರಣೆ ಮಾಡುವಂತಹ ಒಂದು ಕೆಲಸವನ್ನ ನಾವು ಆ ದಿನಗಳಲ್ಲಿ ಮಾಡಿದ್ವು. ಇದು ನಾನು ನೋಡಿದಂತಹ ಒಂದು ಆತ್ಮದ ಅನುಭವ. ಈ ಅನುಭವ ತುಂಬಾ, ಇದು ಒಂದು ಚಿಕ್ಕ ಅನುಭವ ನಿಮಗೆ ಹೇಳಿದ್ ನಾನು. ಇವತ್ತಿಗೂ ಸಹ ಆ ಒಂದು ತ್ರಿಶಂಕು ಸ್ಥಿತಿ, ಆ ನೆಗೆಟಿವಿಟಿ, ಪಾಸಿಟಿವಿಟಿ ಎನರ್ಜಿ, ಧನಾತ್ಮಕ ಶಕ್ತಿಗಳು ಎಲ್ಲವೂ ಇರುವುದನ್ನ ಅನುಭವ ಮಾಡಬಹುದು. ಅಂದ್ರೆ ಸ್ಮಶಾನದಲ್ಲೇ ಇರ್ತವೆ ಅನ್ನೋದು ಸುಳ್ಳು, ಮತ್ತೆ ಸ್ಮಶಾನದಲ್ಲೇ ದೇವರು ಇರ್ತದೆ ಸುಳ್ಳು. ಸ್ಮಶಾನದಲ್ಲಿ ಮಹಾಕಾಳಿನ ಆರಾಧನೆ ಮಾಡುವಂಥದ್ದು ಆ ಪದ್ಧತಿಯನ್ನ ಹಿಂದೆಯೂ ನಡ್ಕೊಂಡು ಬಂದಿದೆ. ನಮಸ್ಕಾರ.